ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು Malleshwaram Sampige Roadನಲ್ಲಿ ಬರುವಂತಹ ಪ್ರಭಾಕರ್ ಗಿಫ್ಟ್ ಹೌಸ್ ಅವ್ರದ್ದು ರೀಟೇಲ್ ಗಿಫ್ಟ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಸ್ಟಾರ್ಟಿಂಗ್ 20 ರೂಪಾಯಿಂದನೂ A to Z gift ಐಟಮ್ಸ್ಗಳು ಸಿಕ್ಕತ್ತೆ. Metal items, brass items, German silver items, steel items, plastic items, ಈ ಥರ ಎಲ್ಲ ವೆರೈಟೀಸ್ನಲ್ಲೂ ನಿಮಗೆ ಐಟಮ್ಸ್ಗಳು ಸಿಕ್ಕತ್ತೆ. ಇದು ರೀಟೇಲ್ ಶಾಪ್ ಆಗಿರೋದ್ರಿಂದ ರೀಟೇಲ್ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ದೇವರ ವಿಗ್ರಹಗಳಾಗಿರ್ಬೋದು, ಪೀಠಗಳು, ಪ್ಲಾಸ್ಟಿಕ್ ಟ್ರೇಗಳು, ಮೆಟಲ್ ಬುಟ್ಟಿಗಳು, ಲಕ್ಷ್ಮಿ ಫೇಸಸ್ಗಳು, ಮತ್ತು ಸ್ಟೀಲು ಕಿಚನ್ ವೇರ್ ಐಟಮ್ಸ್ಗಳು, ಮಕ್ಕಳಿಗೆ ಊಟದ ಬಾಕ್ಸ್ಗಳು, ವಾಟರ್ ಬಾಟಲ್ಸ್ಗಳು, ಪೀಠಗಳು, ಈ ಥರ ತುಂಬಾ ವೆರೈಟೀಸು ಇದೊಂದೇ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಹಾಗೆ ಫೆಸ್ಟಿವಲ್ ಡೆಕೋರೇಷನ್ ಐಟಮ್ಗಳು ಕೂಡ ಸಿಕ್ಕತ್ತೆ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ Malleshwaramನ Sampige Road, ಸೆಂಟ್ರಲ್ ಲೈಬ್ರರಿ ಹತ್ರ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ. ಆ್ಯಂಡ್ ಅಡ್ರೆಸ್ನಲ್ಲಿ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಅಥವಾ ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ನೀವು ಒಳಗಡೆ ಬಂದರೆ ಫುಲ್ ರಿಟರ್ನ್ ಗಿಫ್ಟ್ ಐಟಮ್ಸು ನೋಡಿ, ಪ್ಲೇಟ್ಸ್ಗಳೆಲ್ಲ ಅವೈಲಬಲ್ ಇದೆ.
ಎಲ್ಲ ಇದು ವರಮಹಾಲಕ್ಷ್ಮಿ ಐಟಮ್ಗಳೆಲ್ಲ ಫುಲ್ಲಾಗಿ ಸಿಗುತ್ತೆ ಅಂತೇಳಿ.
Malleshwaramಲ್ಲಿ ಈ ಥರ ರಿಟರ್ನ್ ಗಿಫ್ಟ್ ಐಟಮ್ಸು ಯಾರಾದರೂ ಹುಡುಕ್ತಿದ್ರೆ ಪ್ರಭಾಕರ್ ಗಿಫ್ಟ್ ಹೌಸ್ ಅಂತ, ಗಿಫ್ಟ್ ಪ್ಯಾಲೇಸು, ಲೈಬ್ರರಿ ಪಕ್ಕದಲ್ಲಿ ಇವ್ರ ಶಾಪ್ ಇರುತ್ತೆ.
ಗಿಫ್ಟ್ ಪ್ಯಾಲೇಸ್.
ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಚೆನ್ನಾಗಿದೆ ಇದೆಲ್ಲ ರಿಟರ್ನ್ ಗಿಫ್ಟು.
ಎಲ್ಲ
ಸೊ ಇದೆಲ್ಲ ಒಂದು 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ಥರದ್ದೆಲ್ಲ?
ಇದು
ಓಕೆ, ಸೊ ಈ ಥರದ್ದೆಲ್ಲ 50 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ತುಂಬಾ ಐಟಮ್ಸು ಹಬ್ಬಕ್ಕೆ ಸ್ಟಾಕ್ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಹಬ್ಬಕ್ಕೆ ಅಂತಲೇ ಅಲ್ಲ, ನೀವೇನಾದರೂ ಫಂಕ್ಷನ್ಸ್ಗೆ, ನಾಮಕರಣ, ಮದುವೆ ಈ ಥರದಕ್ಕೆಲ್ಲದನ್ನು ಇದನ್ನು ರಿಟರ್ನ್ ಗಿಫ್ಟ್ ಆಗಿ ಕೊಡ್ಬೋದು.
39, 35 ಸ್ಟಾರ್ಟ್.
ಇದು ಒಂದೊಂದು ವೆರೈಟೀಸು ಬೇರೆ ಬೇರೆ ಪ್ರೈಸಸ್ ಇದೆ ನೋಡಿ. ಈ ಥರ ಲೀಫ್ ಡಿಸೈನ್ ಇರೋದು 35 ರುಪೀಸ್ ಓನ್ಲಿ. ಇದು ಬರೀ 35 ರೂಪಾಯಿ, ಚೆನ್ನಾಗಿದೆ. ಸೊ ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇದು 39 ರುಪೀಸ್ ಈ ಥರ ವೆರೈಟಿ.
69,000,
ಇದು ಬಂದು 69 ರುಪೀಸ್, ಚೆನ್ನಾಗಿದೆ.
96,
ಸೊ ತುಂಬ ವೆರೈಟೀಸು ಅವೈಲಬಲ್ ಇದೆ. ಸೊ ನಾನು ಇಷ್ಟು ದಿನ ಚಿಕ್ಕಪೇಟೆಯಲ್ಲಿ ತೋರಿಸ್ತಾ ಇದ್ದೆ. Malleshwaramಲ್ಲಿ ಈ ಥರ ರಿಟರ್ನ್ ಗಿಫ್ಟ್ ಐಟಮ್ಸ್ ಬೇಕು ಅಂದರೆ ನೀವು ಹತ್ರದಲ್ಲೇ ಇರೋರು ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.
109.
109 ರುಪೀಸ್, 109 ರೂಪಾಯಿ. ಆ್ಯಪಲ್ ಡಿಸೈನ್ ಇದೆ ಫ್ರೆಂಡ್ಸ್, ಇದು ಚೆನ್ನಾಗಿದೆ. ಸೊ new collections ಬಂದಿದೆ ಹಬ್ಬಕ್ಕೆ, ಒಂದ್ಸಲ ಶಾಪ್ ವಿಸಿಟ್ ಮಾಡಿ.
Design
ಚಿಕ್ಕದು ಸಿಗುತ್ತೆ ಟ್ರೇಗಳು, ದೊಡ್ಡದು ಬೇಕಾದರೆ ಅವೈಲಬಲ್ ಇದೆ. ಇದು ನೋಡಿ, ಬರೀ 22 ರುಪೀಸ್, 22 ರೂಪಾಯಿ ಅಷ್ಟೇ ಇದು.
22 rupees.
ಅದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ, ಚೆನ್ನಾಗಿದೆ. ಪೀಠಗಳು ಇಲ್ಲೆಲ್ಲ ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿದ್ದಾರೆ. ಆ್ಯಂಡ್ ಲೋಟಸ್ ಡಿಸೈನ್ ಇರೋದು. ದೇವ್ರ ಮುಂದೆ ಡೆಕೋರೇಷನ್ ಪರ್ಪೋಸಾಗಿ ಏನಾದರೂ ಫ್ಲವರ್ ಗಿವರ್ ಹಾಕ್ತೀನಿ, ನೀರು ಹಾಕಿ ಅಂದರೆ ಈ ಥರ ಕೂಡ ತೊಗೋಬೋದು. ಇದು ಬರೀ 159 ರುಪೀಸು, 159 ರೂಪಾಯಿ.
169 ಅಷ್ಟೆ.
ಪೀಠಗಳೆಲ್ಲ ನೋಡಿ, ಸೈಜಸ್ ಎಲ್ಲ ಅವೈಲಬಲ್ ಇದೆ. ಡಿಸೈನ್ಸ್ ಕೂಡ ಸಿಕ್ಕತ್ತೆ ಸಿಲ್ವರ್ ಡಿಸೈನಲ್ಲಿ. ಸೊ ಇಲ್ಲೆಲ್ಲ ಸ್ಟೀಲ್ ಐಟಮ್ ಇದೆ ನೋಡಿ ಫುಲ್ಲು.
ಹಾಂ, ನಿಮಗೆ ಗ್ಲಾಸುಗಳು, ಆಮೇಲೆ ಬೌಲುಗಳು ಎಲ್ಲ ಸಿಗುತ್ತೆ ನಿಮಗೆ.
ಹಾಂ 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 ಸೊ ಹೌಸ್ ಹೋಲ್ಡ್ ಐಟಮ್ಸು ಪ್ರತಿಯೊಂದು ಸಿಗುತ್ತೆ.
ಯಾವ ಥರ ಹೌಸ್ ಹೋಲ್ಡ್ ಐಟಮ್ಸ್
ಫುಲ್ ಕ್ವಾಂಟಿಟಿ ಅವೈಲಬಲ್ ಇದೆ, ಎಷ್ಟು ಬೇಕಾದರೂ ತೊಗೋಬೋದು. ಸೊ ಹೊಸ ಕಲೆಕ್ಷನ್ಸ್ ನೋಡಿ, ಈ ಪ್ಲೇಟ್ಸ್ಗಳೆಲ್ಲ ಎಷ್ಟು ಸರ್ ಇದು?
1700, 1789.
1789 ರುಪೀಸು. ಫುಲ್ ದೊಡ್ಡದಿದೆ, ತುಂಬ ವೆಯ್ಟ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. 1500, 1700 ರೂಪಾಯಿ ಇದೆ ಇದು. ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ. ಇದನ್ನು ಕೂಡ ಓಕೆ, ಇದರಲ್ಲಿ ಚಿಕ್ಕದು ಸಿಗುತ್ತಂತೆ.
ನಾವು ಚಿಕ್ಕದು
ಇದರಲ್ಲೂ ಕೂಡ ಸೈಜಸ್ ಅವೈಲಬಲ್ ಇದೆ. ಸೊ ನಿಮಗೆ ಬ್ರಾಸಲ್ಲಿ ಕಳಸದ ಚೆಂಬುಗಳು, ಲೋಟಗಳು ಎಲ್ಲ ಅವೈಲಬಲ್ ಇದೆ ನೋಡಿ ಇಲ್ಲೆಲ್ಲ.
ಕಲಸ ಚಂಬಗಳು ಎಲ್ಲ ಏನೇನು ಬೇಕು ಎಲ್ಲ ಸಿಗುತ್ತೆ ನಿಮಗೆ.
So household items, plastic items ಕೂಡ ಅವೈಲಬಲ್ ಇದೆ ನೋಡಿ.
ಎಲ್ಲ ಎಲ್ಲ.
ನೋಡಿ, ಪ್ಲಾಸ್ಟಿಕ್ ಐಟಮ್ಸು ಪ್ರತಿಯೊಂದು ಡಸ್ಟ್ಬಿನಿಂದ ಹಿಡಿದು ಬಕೆಟು, ಟಬ್ಬು, ಮತ್ತು ಮಣೆಗಳು, ಚೇರು, ಬುಟ್ಟಿಗಳು, ಮಾಪು ಪ್ರತಿಯೊಂದು ಅವೈಲಬಲ್ ಇದೆ.
ನೋಡಿ, ಇದೊಂಥರ design.
ಆಮೇಲೆ ಇನ್ನೊಂದು
Steel box.
Steel boxes.
Okay, ಅದು ಒಳಗಡೆ ಸೈಜಸ್ ಇದೆಯಾ?
10, 15, 20 ಕೆಜಿದು. ಹಾಂ, ಯಾ, ಸರಿ.
20 ಕೆಜಿದು ಎಷ್ಟು ಬಾಕ್ಸ್ ಬರುತ್ತೆ ಸರ್ ಒಳಗಡೆ?
ಇದ್ರೊಳಗೆ ನಿಮಗೂ ಒಂದು ಎಷ್ಟು ಬರುತ್ತೆ ನೋಡಿ.
ಓಕೆ, ಸೊ ಅದರೊಳಗಡೆ ಸೈಜಸ್ ಬಾಕ್ಸ್ಗಳಿದ್ದಾವೆ, ಒಂದು ನಾಲ್ಕೈದು ಬಾಕ್ಸ್ ಬರ್ಬೋದು. ಅದರಲ್ಲಿ ನಿಮಗೆ ಸೈಜಸ್ ಕೂಡ ಸೆಟ್ ಬಾಕ್ಸ್ಗಳು ಇಲ್ಲಿದೆ ನೋಡಿ, ಚಿಕ್ಕ ಚಿಕ್ಕದೆಲ್ಲ ಸಿಗುತ್ತೆ ನೋಡಿ.
ಸೆಟ್ಟು
ಫುಲ್ ರಿಟರ್ನ್ ಗಿಫ್ಟ್ ಐಟಮ್ಸ್ ಇಲ್ಲಿ ಚಿಕ್ಕ ಪುಟ್ಟ ನಿಮಗೆ ಸ್ಟೀಲ್ ಬಾಕ್ಸ್ಗಳು ಬೇಕಾ, ಕ್ವಾಂಟಿಟಿ ಅವೈಲೇಬಲ್ ಇದೆ. 79, 54 rupees and 89 rupees, 98, 69. ನೋಡಿ, ಇದೆಲ್ಲ 69, 89, mix sizes and mix prices ಇದೆ. ಇದೆಲ್ಲ ನಿಮಗೆ 229 ರುಪೀಸು.
ಇದರಿಂದ ಸೈಜ್ ಮೇಲೆ ರೇಟು ಅಂತೇಳಿ, ಸೈಜಸ್ ಮೇಲೆ ರೇಟ್.
ಸೈಜಸ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ಮಗ್ಗುಗಳು ನೋಡಿ, ಜಗ್ಗು ಸ್ಟೀಲಲ್ಲಿ, ಇದರಲ್ಲೂ ಕೂಡ ಸೈಜಸ್ ಇದೆ. ಆಯಿಲ್ ಕ್ಯಾನ್ಸು, ಸೊ ಬೌಲ್ಸು ಆ್ಯಂಡ್ ಹಾಲು ಕಾಯಿಸೋದಕ್ಕೆ ಚೆನ್ನಾಗಿದೆ.
ಬ್ರಾಸ್ತಿ ಕೊಡುತ್ತೆ.
ಆ್ಯಂಡ್ ಫುಲ್ಲಿ ಬ್ರಾಸ್ ಐಟಮ್ಸ್ ನೋಡಿ, ಇಲ್ಲೆಲ್ಲ ಫುಲ್ ಬ್ರಾಸ್ ಐಟಮ್ಸು ಚೆನ್ನಾಗಿದೆ.
ಏನಣ್ಣಯ್ಯ?
ಸೊ ಬ್ರಾಸಲ್ಲಿ ನಿಮಗೆ ಬೌಲ್ ಕೂಡ ಇದೆ ಚಿಕ್ಕದು. ಇದು ಬಂದು ನಿಮಗೆ 89 ರುಪೀಸ್ ಆಗುತ್ತೆ ಫ್ರೆಂಡ್ಸ್. ಇದು ಸೂಪರ್ ಆಗಿದೆ, 89 ರುಪೀಸು. ಇದರಲ್ಲೂ ಸೈಜಸ್ ಇದೆ. ಸೈಜು ಇದು ಬಂದು ನಿಮಗೆ 139 ರುಪೀಸು. ಸೊ ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ವೆಯ್ಟ್ ಇದೆ. ಇದು 139 ರುಪೀಸ್ ಆಗುತ್ತೆ. ಸ್ಟೀಲ್ ಪ್ಲೇಟ್ಸು ಚಿಕ್ಕದ್ರಿಂದ ದೊಡ್ಡದು ಸಿಗುತ್ತೆ ಇದರಲ್ಲೂ ಪ್ಲೇಟ್ಸ್ಗಳಲ್ಲಿ. ರಿಟರ್ನ್ ಗಿಫ್ಟ್ಗೆ ಸ್ಟೀಲ್ ಪ್ಲೇಟ್ಸ್ ಏನಾದರೂ ಫಂಕ್ಷನ್ಸ್ ಬೇಕು ಅಂದರೆ ಇಲ್ಲ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಪ್ಲೈನ್ ಪ್ಲೇಟು, ಇದೊಂಥರ ಈ ಅರ್ಶಿನ ಕುಂಕುಮ ಕೊಡೋದಕ್ಕೆ ವಿತ್ ಹ್ಯಾಂಡಲ್ ಬರುತ್ತೆ ನೋಡಿ, ಆ ಥರ ಪ್ಲೇಟು ಚೆನ್ನಾಗಿದೆ. ತಿಂಡಿ ಪ್ಲೇಟ್ಸು, ಊಟದ ತಟ್ಟೆಗಳೆಲ್ಲ ಅವೈಲೇಬಲ್ ಇದೆ. ಸೊ ತಿಂಡಿ ಪ್ಲೇಟ್ಸು ಸ್ನ್ಯಾಕ್ಸ್ಗೆ ಇದೆಲ್ಲ ನೋಡಿ 49 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬ್ರಾಸ್ ಪ್ಲೇಟ್ ಬಂದು 159 ರುಪೀಸು. ಈ ಸೈಜು ನೋಡಿ ಇಷ್ಟಾಗಲ ಬರುತ್ತೆ, ನನ್ನ ಅಂಗೈ ಎಲ್ಲ ಇದೆ. 159 ರೂಪಾಯಿ. ಇದರಲ್ಲಿ ಕೂಡ ಸೈಜಸ್ ಇದೆ ನೋಡಿ. ಸೊ ಸೈಜಸ್ ಎಲ್ಲ ನಾನು ತೋರಿಸಿಲ್ಲ, ಬಟ್ ಸೈಜಸ್ ಎಲ್ಲ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದ್ದೀನಿ. ಇದು ಬಂದು 298 ರುಪೀಸ್, ಸ್ವಲ್ಪ ದೊಡ್ಡದಿದು. ಅದಕ್ಕಿಂತ ದೊಡ್ಡದು ಈ ಥರ ಇದೆ ನೋಡಿ. ನಿಮಗೆ ತಾಮ್ರದಲ್ಲಿ ದೀಪಾಲಯ ಕಂಬಗಳು ಕೂಡ ಇವ್ರ ಹತ್ರ ಸಿಗುತ್ತೆ. 496 ಚೆನ್ನಾಗಿದೆ ನೋಡಿ, 396 ರುಪೀಸು ಇದು ಒಂದಕ್ಕೆ. 396 ಇದು ಒಂದಕ್ಕೆ. ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ನೋಡಿಕೊಂಡು ಪರ್ಚೇಸ್ ಮಾಡ್ಕೋಬೋದು ಡೈರೆಕ್ಟಾಗಿ. ಇದು ನೋಡಿ 3989. ನೋಡಿ, ಇಲ್ಲೆಲ್ಲ ಫುಲ್ಲು ದೊಡ್ಡದು ಸಿಗುತ್ತೆ ದೀಪಾಲಯ ಕಂಬಗಳು. ಇದು 2000 ಚೇಂಜ್, 2989 ರುಪೀಸು. ಆ್ಯಂಡ್ ಸ್ವಲ್ಪ ಸ್ಮಾಲ್ ಬೇಕು ಅಂದರೂ ಅವೈಲೇಬಲ್ ಇದೆ. ಇದು ಬಂದು 989 ಇದು ಸಿಂಗಲ್ಗೆ. ಆ್ಯಂಡ್ ಬಾಂಡ್ಲಿ ಕೂಡ ಇದೆ ನೋಡಿ, ತಾಮ್ರದ್ದು, ಫುಲ್ಲಿ ಬ್ರಾಸ್ ಚೆನ್ನಾಗಿದೆ, ಫುಲ್ ವೆಯ್ಟ್ ಇದೆ. ಇದು ಬಂದು 2985 ರುಪೀಸು. ಆ್ಯಂಡ್ ಸೆಟ್ ಬರುತ್ತೆ ಇದು, ಕಳಶದ ಚೊಂಬು, ದೀಪ ವಿತ್ ಕುಂಕುಮದ ಭರಣಿ. ಇದು ಬಂದು 1496 ರುಪೀಸು. ವೆಯ್ಟ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ನೋಡಿ ಲೀಫ್ ಡಿಸೈನ್ ಇರುವಂಥ ಪ್ಲೇಟು 549 ರುಪೀಸು. ಸೊ ಕಿಚನ್ ಐಟಮ್ಸ್ಗಳು ಇಲ್ಲೆಲ್ಲ ಇನ್ನು ಕಿಚನ್ ಐಟಮ್ಸು ಸಿಂಗಲ್ ಬೇಕಾದರೂ ತೊಗೋಬೋದು, ಬಲ್ಕ್ ಕ್ವಾಂಟಿಟಿನೂ ತೊಗೋಬೋದು, ಫುಲ್ ಅವೈಲೇಬಲ್ ಇದೆ.
ಚೆನ್ನಾಗಿದೆ ನೋಡಿ. ಸೊ ಈ ಥರದ್ದು ಈ ಸೊಪ್ಪು ಗಿಪ್ಪು ಸೋಸ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿದೆ. ಇದು ಬಂದು 709, 709 ರೂಪಾಯಿ ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಇಲ್ಲೆಲ್ಲ ನಿಮಗೆ ರೇಸು, ಪಿಂಗಾಣಿ ಪ್ಲೇಟ್ಗಳು ಇದೆಲ್ಲ ಅವೈಲಬಲ್ ಇದೆ. ಇದೆಲ್ಲ ಪ್ಲಾಸ್ಟಿಕ್ ಟ್ರೇಗಳು. ಸೊ ಇದು ಕೂಡ ಸೈಜಸ್ಸು ನಿಮಗೆ ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದು ಬಂದು 150, 150 ರೂಪಾಯಿ ಇದು. ಆ್ಯಂಡ್ ಗ್ಲಾಸ್ ಕೂಡ ಸಿಗುತ್ತೆ ನೋಡಿ, ಗ್ಲಾಸ್ ಬೌಲ್ಸ್, ಗ್ಲಾಸಸ್ಸು, ಪಿಂಗಾಣಿ ಗ್ಲಾಸಸ್ ಎಲ್ಲ ಅವೈಲಬಲ್ ಇದೆ. So A to Z household items ನಿಮಗೆ ಪ್ರತಿಯೊಂದು ಸಿಗುತ್ತೆ. ಇಡ್ಲಿ ಸ್ಟ್ಯಾಂಡ್ಗಳೆಲ್ಲ ಇದೆ ನೋಡಿ, ತಟ್ಟೆ ಸ್ಟ್ಯಾಂಡು, ಸೊ ವೆಜಿಟೇಬಲ್ ಕಟರ್ಸು ನೋಡಿ, ಫುಲ್ ಐಟಮ್ಸ್ ಅವೈಲಬಲ್ ಇದೆ.
ಅದು ಹೇಳಿದ್ದೀನಿ, ತಗೋತಾ ಇದ್ದಾರೆ ಅಲ್ಲಿರೋವೆಲ್ಲ ಪಾಪ ಬಸ್ಸಿಗಾರ ಬಂದರು ಬರ್ತಿದ್ರು ಇದೆಲ್ಲ ಅವು ಓಡ್ ನೀನು
ಪ್ಲಾಸ್ಟಿಕ್ ಬಾಕ್ಸಸ್ಸು ಸೆಟ್ಟು 3 ಸೆಟ್ ಬರುತ್ತೆ. Dry fruit boxes. Okay sir, ಇದೆಲ್ಲ ಡ್ರೈ ಫ್ರೂಟ್ ಬಾಕ್ಸಸ್ ಅಂತೆ, ಜಾರ್ಗಳು, ಡ್ರೈ ಫ್ರೂಟ್ ಜಾರ್ಗಳು. ಸೊ ನೋಡಿ ಈ ಥರ ಬರುತ್ತೆ.
ಆಮೇಲೆ ಇಲ್ಲಿ ಥರ
ಓಕೆ, 3 ಕಂಪಾರ್ಟ್ಮೆಂಟ್ ಇರುವಂಥದ್ದು ಡ್ರೈ ಫ್ರೂಟ್ ಜಾರು. ಸೊ ಮಸಾಲೆ ಬಾಕ್ಸ್ ಅಂತಲೂ ಮಾಡ್ಕೋಬೋದು ಬೇಕಿದ್ರೆ, ಚೆನ್ನಾಗಿದೆ.
ಎಲ್ಲದಕ್ಕೂ ಆಗುತ್ತೆ, ಎಲ್ಲದಕ್ಕೂ.
ಇಲ್ಲೆಲ್ಲ ಫುಲ್ ಸ್ಟಾಕ್ ಹಾಟ್ ಬಾಕ್ಸ್ಗಳು, ಮಕ್ಕಳಿಗೆ lunch box with lunch bag ಕೂಡ ಸಿಕ್ಕತ್ತೆ
ಏನು ಬೇಕೆಲ್ಲ ವೆರೈಟಿ ಸಿಗುತ್ತೆ ಅಂತ ಹೇಳಿ.
ನೋಡಿ. ಇದು ಡ್ರೈ ಫ್ರೂಟ್ ಬಾಕ್ಸಾ? ಸೂಪರ್ ಸರ್, ಚೆನ್ನಾಗಿದೆ ಡಿಸೈನ್ ಎಲ್ಲ. ಓಕೆ, 4 ಕಂಪಾರ್ಟ್ಮೆಂಟ್ ಇರುವಂಥದ್ದು. ಮೇಲೆ ಕ್ಯಾಪ್ ನೋಡಿ ಎಷ್ಟು ಚೆನ್ನಾಗಿದೆ,
ಒಂದು ಕಳ್ಸ್ಕೊಡ್ತೀನಿ
ಫುಲ್ ಪಿಕಾಕ್ ಡಿಸೈನ್ ಇದೆ, ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್. ಇದು ನೋಡಿ 109 ರೂಪಾಯಿ, 109 ರುಪೀಸ್ ಅಷ್ಟೇ, ಚೆನ್ನಾಗಿದೆ. ಅದರಲ್ಲೇ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸಿದ್ದೀನಿ ನೋಡಿ. ಈ ಥರ ಎಲ್ಲ ಬೇರೆ ಬೇರೆ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ. ಸ್ಯಾಂಪಲ್ಗೆ ಒಂದು ಎರಡು ತೋರಿಸಿದ್ದೀನಿ. ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್, ನಿಮಗೆ ಬೇರೆ ವೆರೈಟೀಸು ಪ್ಯಾಟರ್ನ್ಸ್ಗಳೆಲ್ಲ ನೋಡ್ಬೋದು. ಓಕೆ, ಈ ಥರದ್ದು ಟ್ರೇಗಳು ಕೂಡ ಇದಾವೆ ನೋಡಿ ಸರ್. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಟ್ರೇಗಳು?
ಮೇಡಮ್. ನಿಮಗೆ ಸ್ಟಾರ್ಟಿಂಗ್ 800 ಸ್ಟಾರ್ಟ್,
ಇದು ನೋಡಿ 329 ರುಪೀಸು ಇದೆಲ್ಲ.
ಅದರಿಂದ ಸ್ಟಾರ್ಟ್ ಆಗುತ್ತೆ.
ಆ್ಯಂಡ್ ಫುಲ್ಲು ದೊಡ್ಡ ಸೈಜು 498 ರುಪೀಸ್ ಇದು.
ಹಾಗೇನೆ
ಕೌ ಡಿಸೈನ್ ಇದೆ, ಚೆನ್ನಾಗಿದೆ ನೋಡಿ. ಸೊ ದೀಪಕ್ಕೆ ನೀವು ದೀಪ ಹಚ್ಚಬೇಕು ಅಂದರೆ ಅದು ಕೂಡ ಇದೆ.
ದೀಪ ನೋಡಿ, ವರಮಹಾಲಕ್ಷ್ಮಿ.
ಇದು ಬಂದು ನಿಮಗೆ 279. ವರಮಹಾಲಕ್ಷ್ಮಿ ಮುಂದೆ ಈ ಥರ ಡೆಕೋರೇಷನ್ ಪರ್ಪಸ್ ಆಗಿ ನೀವು ಹಿಟ್ಟು ಇಲ್ಲಿ ಫ್ಲವರ್ಸ್ ಹಾಕಿ ಫುಲ್ ದೀಪ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ.
ಆಮೇಲೆ ವೈಟ್ ಮೆಟಲ್, ವೈಟ್ ಮೆಟಲ್ ಇಲ್ಲ, silver lacking, silver lacking silver lacking.
ಇದು white metal full set 3000 change ಇದೆ ಫ್ರೆಂಡ್ಸ್. ಇದು Silver lock. Okay,
ಹಾಂ
ಸೊ ಸಣ್ಣ ಪುಟ್ಟ ಈ ಥರ ಟ್ರೇಗಳು ಕೂಡ ಇದೆ.
ಯಾರ?
ಇದು ಬಂದು 298 ರುಪೀಸು.
ಹಾಂ
ಇದೆಲ್ಲ ನಿಮಗೆ ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು, ಇದೆಲ್ಲ ಹಣಕ್ಕೆ ಎಲ್ಲ ಡಿಸೈನರ್ ಬಟ್ಟೆ ಇದೆಲ್ಲ ನಿಮಗೆ ಮೇಡಮ್.
ಸೊ ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಈ ಥರದ್ದು?
ಇದು 98, 98ಇಂದ ಸ್ಟಾರ್ಟ್, 90ಯಿಂದ ಸ್ಟಾರ್ಟ್.
98 ರುಪೀಸ್, ಅಂದರೆ 100 ರುಪೀಸ್ ಅಂದ್ಕೊಳ್ಳಿ. ಸೊ ಸ್ಟಾರ್ಟಿಂಗ್ 98 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲೂ ಶೇಪ್ ಎಲ್ಲ ಅವೈಲಬಲ್ ಇದೆ, ಸೈಜಸ್ ಕೂಡ ಸಿಕ್ಕತ್ತೆ.
ಹಾಂ,
ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
179, 229 ಆ ಥರ ಬೇಕಾದರೆ ನಿಮ್ಮ ಸೈಜ್ ಮೇಲೆ ಹೋಗ್ತಾ ಇರುತ್ತೆ
ಓಕೆ, ಓ ವಾವ್, ಸೂಪರ್ ಆಗಿದೆ ನೋಡಿ. ಇಲ್ಲಿ ಇದು ಯಾವ ಥರ ಒಂಥರ ಬೋರ್ಡ್ ಡಿಸೈನ್ ಇದೆ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ ಈ ಥರ ಬುಟ್ಟಿಗಳು, ಫ್ಲವರ್ ಡಿಸೈನ್ ಇದೆ, ಇದೊಂಥರ ಬುಟ್ಟಿ ಚೆನ್ನಾಗಿದೆ. ಇದೆಲ್ಲ ಒಂದೊಂದು ಪ್ರೈಸಸ್. ಇದೇನು ಪ್ರೈಸ್ ಇದೆ ಸರ್?
ಮೇಡಮ್. ಇದು 139 ಇದೆ ಮೇಡಮ್ ಇದು.
139, only 139 rupees. So round shape ಬುಟ್ಟಿನಲ್ಲಿ ವಿತ್ ಹ್ಯಾಂಡಲ್ ಇದೆ ನಿಮಗೆ.
229 ಇದು 179 ಇದೆ.
ಎಷ್ಟು? 179 ರುಪೀಸು. ಓಕೆ, ಅದರಲ್ಲೂ ಕೂಡ ಸೈಜಸ್ ಸಿಗುತ್ತೆ ಫ್ರೆಂಡ್ಸ್. ಆ್ಯಂಡ್ ದೇವ್ರ ವಿಗ್ರಹಗಳು ಕೂಡ ಈ ಥರ ವೆರೈಟೀಸು ಇದೆ ನೋಡಿ. ಸೊ ಲಕ್ಷ್ಮೀದು ಚಂಬಿದೆ ನೋಡಿ, Varamahalakshmi faces friends, German silver.
ಹಾಂ ಹಾಂ,
Sir decorate ಮಾಡಿರೋದು ಇದೆಯಾ ನಿಮ್ಮಲ್ಲಿ ಅಥವಾ ಪ್ಲೈನ್ ಮಾತ್ರನಾ?
ಇದೆ ಮೇಡಮ್, ಇದೆ ಮೇಡಮ್. ಪ್ಲೇನೇ ಅಷ್ಟೇ. ಡೆಕೋರೇಟ್ ಮಾಡೋಕ್ಕೆ ಸ್ವಲ್ಪ ಅದು ಬಿದ್ದೋಗ್ಬಿಡ್ತದೆ, ಅದ್ರಲ್ಲಿ ನಾವು ಡೆಕೋರೇಟ್ ಮಾಡ್ತೀವಿ.
ಓಕೆ ಓಕೆ, ಸೊ ಪ್ಲೈನ್ ಮಾತ್ರ ಸಿಗತ್ತೆ.
ಒಳ್ಳೊಳ್ಳೆ ಬಾಕ್ಸ್ ಸಿಗುತ್ತೆ ನಿಮಗೆ.
ಓಕೆ, ಸೊ ಬಾಕ್ಸ್ ನೋಡಿ ಈ ಥರ ನೋಡಿ, ವೆರೈಟೀಸು ತುಂಬ ಇದೆ ಆ ಥರ ಡಿಸೈನ್ ಮಾಡಿರೋದು.
ನೋಡಿ. ಹಾಂ,
ಸೊ ಈ ಥರ ದೇವ್ರದ್ದು ಪೀಠಗಳು ಸಿಗುತ್ತೆ. ಆ್ಯಂಡ್ ಆನೆಗೆ ನೋಡಿ, ಇದೆಲ್ಲ ಆನೆ ಡಿಸೈನ್ ಇರುವಂಥದ್ದು ಬ್ಯೂಟಿಫುಲ್ ಆಗಿದೆ.
ಅಲ್ಲಿ ನಾವು ತೋರಿಸ್ತೀನಿ ಅಲ್ಲಿ.
ಇದರಲ್ಲೂ ಸೈಜಸ್ ಇದೆ ಅಲ್ಲ ಸರ್?
ಹೌದು.
ಓಕೆ, ಕೃಷ್ಣನ ವಿಗ್ರಹಗಳು. ಆ್ಯಂಡ್ ದೇವ್ರ ಪೀಠಗಳಲ್ಲೇ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗುತ್ತೆ.
ನೋಡಿ,
ಸೊ ವೈಟ್ ಕಲರಲ್ಲಿ ಸಿಗುತ್ತೆ ನೋಡಿ, ಆ್ಯಂಡ್ ಬ್ರಾಸ್ ಕಲರಲ್ಲೂ ಸಿಗುತ್ತೆ. ಇದೆಲ್ಲ ನಿಮಗೆ ಶೇಪು ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಓಕೆ,
ಇದು ನಿಮಗೆ ಕಳಶ ಗಿಳಶ ಇಟ್ಕೊಂಡು ಬರೋಣ.
ಕಳಶ ಗಿಳಶ ಕೂರಿಸೋದಕ್ಕೆ ಸೊ ಮೂರು ಕಾಲಿರುವಂಥದ್ದು ಮೇಲೆ ಒಂದು ಪೀಠ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್. ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇದು ನಿಮಗೆ 565ರಿಂದ 569 ಸ್ಟಾರ್ಟ್ ಆಯ್ತು.
ಓಕೆ, 560ಯಿಂದ ಸ್ಟಾರ್ಟ್ ಆಗತ್ತಂತೆ.
49, 389ಇಂದ.
ಓಕೆ, 380. ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಸ್ಮಾಲ್ ಎಲ್ಲ ಸರ್?
176, 189.
ಓಕೆ, ಇದೆಲ್ಲ ಚಿಕ್ಕದೆಲ್ಲ ನಿಮಗೆ ಬರೀ 180ಯಿಂದ ಸ್ಟಾರ್ಟ್ ಆಗುತ್ತಂತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಫುಲ್ ಸ್ಟಾಕ್ ಇದೆ. ತುಂಬಾ ಚೆನ್ನಾಗಿರುವಂತಹ ಐಟಮ್ಸ್ಗಳು ಬಂದಿದ್ದಾವೆ. ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ, ಸೈಜಸ್ ಕೂಡ ಅವೈಲಬಲ್ ಇದೆ ನೋಡಿ. ಇವ್ರ ಶಾಪ್ ನೇಮ್ ಬಂದು ಪ್ರಭಾಕರ್ ಗಿಫ್ಟ್ ಅಂತ. ಸೊ ಈ ಥರ ರಿಟರ್ನ್ ಗಿಫ್ಟಿಗೆ ದೇವ್ರದ್ದು ಸಣ್ಣ ಪುಟ್ಟ ವಿಗ್ರಹಗಳು ಆ್ಯಂಡ್ ಪಿಂಗಾಣಿ ಐಟಮ್ಗಳು ಸಿಗುತ್ತೆ.
ಎಲ್ಲ ವೆರೈಟೀಸು ಎಲ್ಲ ನಿಮಗೆ. ಇದು
ಇದೆಲ್ಲ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ಇದೆಲ್ಲ ವೈಟ್ ಮೆಟಲಲ್ಲಿ, ವೈಟ್ ಮೆಟಲಲ್ಲೂ ನಿಮಗೆ ಪೀಠಗಳು ಸೈಜಸ್ ಮತ್ತು ಶೇಪ್ ಕೂಡ ಚೇಂಜ್ ಆಗುತ್ತೆ.
ಇದು ಜರ್ಮನ್ ಸಿಲ್ವರು.
ಆ ಥರದ್ದೆಲ್ಲ ವೆರೈಟೀಸ್ ಅವೈಲಬಲ್ ಇದೆ. ಈ ಥರ ವಿಗ್ರಹಗಳು ಕೂಡ ಅವೈಲಬಲ್ ಇದೆ ನೋಡಿ. ಲಕ್ಷ್ಮೀದು, ಬುದ್ಧಂದು, ಗಣೇಶಂದು, ಕೃಷ್ಣಂದು ಎಲ್ಲ ಕೂಡ ಸಿಗುತ್ತೆ. ಇದೆಲ್ಲ ವೈಟ್ ಮೆಟಲು. ಸೊ ಬ್ರಾಸಲ್ಲಿ ಈ ಥರ ನಿಮಗೆ ಕಿಚನ್ ಐಟಮ್ಸ್ ಕೂಡ ಅವೈಲಬಲ್ ಇದೆ.
ಗ್ಲಾಸು, ಕಾಪರು.
ಚೆನ್ನಾಗಿದೆ. ಸೊ ಸ್ಟೀಲ್ ಐಟಮ್ ಕೂಡ ಸಿಗುತ್ತೆ. ಎಲ್ಲ ಗಿಫ್ಟ್ ಐಟಮು. ಇದೊಂದು ಶಾಪಿಗೆ ಬಂದರೆ ನೀವು ಪ್ರತಿಯೊಂದು ರಿಟರ್ನ್ ಗಿಫ್ಟ್ ಐಟಮ್ಗಳನ್ನ ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಈ ಥರ ಫೋಟೋ ಫ್ರೇಮ್ಸ್ಗಳ ರೆಡಿ ಮಾಡಿ ಇಟ್ಟಿದ್ದಾರೆ ಪ್ಯಾಕೆಟಲ್ಲಿ. ಸೊ ಇದು ಕೂಡ ನೀವು ಜರ್ಮನ್ ಸಿಲ್ವರಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ, ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ಸೂಪರ್ ಆಗಿದೆ ಕಲೆಕ್ಷನ್ಸು. ಸೊ ಇದೆಲ್ಲ ಕುಂಕುಮದ ಭರಣಿಗಳು. ಕುಂಕುಮದ ಭರಣಿನಲ್ಲೇ ನಿಮಗೆ ತುಂಬ ವೆರೈಟೀಸ್ ಇದೆ. ಸೊ ಈ ಥರ ಡಕ್ ಡಿಸೈನ್ ಇರೋದು ಆ್ಯಂಡ್ ಅಲ್ಲಿ ಕಳ್ಶದ್ದು ಡಿಸೈನ್ ಇದೆ ನೋಡಿ. ಈ ಥರ ಆಮೆ ಕೂಡ ಸಿಗತ್ತೆ. ಆನೆಗಳು, ರಾಘವೇಂದ್ರ ಸ್ವಾಮಿ ವಿಗ್ರಹ, ಇಲ್ಲಿ ಚಿಕ್ಕ ಪುಟ್ಟ ಆನೆಗಳ ಡಿಸೈನ್ ಕೂಡ ಇದೆ.
ಗಿಫ್ಟ್ ಐಟಮ್ಸ್ ಅವೆಲ್ಲ ಗಿಫ್ಟ್ ಐಟಮ್ಸು ಎಲ್ಲ ಗಿಫ್ಟ್ ಐಟಮ್ಸ್ ಮೇಲೆ ನೋಡಲ್ಲ.
ಸೊ ಬ್ರಾಸಲ್ಲಿದೆ. ಸೊ ಫುಲ್ಲು ಮೇಲಿರೋದೆಲ್ಲ ರಿಟರ್ನ್ ಗಿಫ್ಟ್ಗೆ ಫೋಟೋ ಫ್ರೇಮ್ಸ್ಗಳು.